ಎಲ್ಲರಿಗೂ ನಮಸ್ಕಾರ. ಇಂದಿರಾ ತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಜಾಜಿಹಳ್ಳಿನಲ್ಲಿ ಪ್ರತ್ಯೇಕವಾದ ಎರಡು ಘಟನೆಗಳು ನಡೆದವು. ಗೌರಿ ಮದುವೆಯಾದ ಒಂದೆರಡು ಮೂರು ದಿನಕ್ಕೆ ಅವಳ ಗಂಡನಾದಂತಹ ವೆಂಕಟಸ್ವಾಮಿ ತೀರ್ಕೊಳ್ತಾನೆ. ಆನಂತರ ಅಲ್ಲಿ ದೇವರಾಜ ಭಟ್ರು ಮತ್ತು ರಂಗರಾಜ ಭಟ್ರು ಅಂದ್ಬಿಟ್ಟು ಹನುಮಂತ ಸ್ವಾಮಿ ದೇವಸ್ಥಾನದ ಇಬ್ಬರು ಅರ್ಚಕರಲ್ಲಿ ಒಂದು ರೀತಿಯ ದಾಯಾದಿ ಕಲಹ ಪ್ರಾರಂಭ ಆಗಿರುತ್ತೆ. ಅವ್ರ ಕತೆ ಇವಾಗ ಪ್ರಾರಂಭ ಆಯಿತು. ಮದುವೆ ಆಗಿ ತಿರುಕೊಯ್ಲೂರಿಂದ ಬಂತಹ ತಮಿಳರ ಹೆಣ್ಣುಮಗಳು ಮಂಗೈ ಅಮ್ಮನವಳು ರಂಗರಾಜ ಭಟ್ರನ್ನ ಕಿವಿ ಹಿಂಡ್ತಾಳೆ. ಹಾಗಾಗಿ ಆತ ಅಣ್ಣನಿಂದ ದೂರ ಆಗ್ಬೇಕಾಗಿ ಬರುತ್ತೆ. ಕ್ರಮೇಣ ಮನೆಯಲ್ಲಿ ನಿತ್ಯರಾದ್ಧಾಂತ ಪ್ರಾರಂಭ ಆಗುತ್ತೆ. ಹೆಂಡತಿ ಸಲಹೆ ಹಾಗೇನೆ ರಂಗರಾಜ ಭಟ್ರು ತಮ್ಮ ಪಾಲನ್ನು ತಗೊಂಡು ಬೇರೆ ಆಗ್ತಾರೆ. ಹೀಗೆ ಪಾಲು ಮಾಡಿಕೊಳ್ಳುವಾಗ್ಲೇ ದೇವರಾಜ ಭಟ್ರಿಗೂ ಮತ್ತು ಅವರ ಅಣ್ಣನಾದ ರಂಗರಾಜ ಭಟ್ರಿಗೂ ಜಾಜಿಹಳ್ಳಿಯ ಆಂಜನೇಯ ದೇವರ ಗುಡಿಯ ಪೂಜೆ ವಿಷಯದಲ್ಲಿ ದೊಡ್ಡ ಜಗಳನೇ ಪ್ರಾರಂಭ ಆಗುತ್ತೆ. ಪಿತ್ರಾರ್ಜಿತ ಆಸ್ತಿ ಇದ್ದಿದ್ದು ಕೇವಲ ಎರಡೇ ಎರಡು ಎಕರೆ ಜಮೀನು, ಇಬ್ಬರಿಗೂ ಒಂದೊಂದು ಎಕರೆ ಹಂಚಿ ಹೋಗುತ್ತೆ. ಆದರೆ ಅದು ಅವ್ರ ಜೀವನಕ್ಕೆ ಸಾಲದು. ಆಂಜನೇಯ ದೇವರ ಗುಡಿಯ ಇನಾಮತಿಯ 6 ಎಕರೆ ಖುಷ್ಕಿ ಜಮೀನು, ಅದರಲ್ಲಿ ಅಣ್ಣ ತಮ್ಮಂದ್ರಿಬ್ರು 3-3 ಎಕರೆಯನ್ನು ಹಂಚಿಕೊಂಡು ಹಾಗೆ ದೇವರ ಪೂಜೆಯನ್ನು ವರ್ಷದಲ್ಲಿ 6 ತಿಂಗಳು ಅಣ್ಣ, ಇನ್ನೊಂದು 6 ತಿಂಗಳು ತಮ್ಮ ಮಾಡಬೇಕು ಅಂತ ಕೂಡ ಈ ಜಾಜಿಹಳ್ಳಿಯ ಪಂಚಾಯಿತಿದಾರರು ತೀರ್ಮಾನ ಮಾಡ್ತಾರೆ. ಆದರೆ ಈ ರಂಗರಾಜ ಭಟ್ರು ತಮ್ಮ ತಂದೆಯ ಮರಣಕಾಲದಲ್ಲಿ ಜಾಜಿಹಳ್ಳಿಯ ದೇವರ ಇನಾಮತಿ ಅನಾಮತ್ತು 6 ಎಕರೆಗಳು ಕೂಡ ಪೂರ್ತಿನೂ ನನ್ನ ಕಿರಿ ಮಗ ರಂಗರಾಜ ಭಟ್ಟನಿಗೆ ಸೇರಬೇಕು, ಅವನೇ ವರ್ಷ ಪೂರ್ತಿ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಗುಟ್ಟಾಗಿ ಉಯಿಲನ್ನ ಬರ್ಸಿರ್ತಾರೆ. ಇದರಿಂದ ಪಂಚಾಯಿತಿಯ ತೀರ್ಮಾನಕ್ಕೆ ರಂಗರಾಜ ಒಪ್ಪದೆ ಅಣ್ಣನ ಮೇಲೆ ದ್ವೇಷ ಸಾಧಿಸೋಕ್ಕೆ ಪ್ರಾರಂಭ ಆಗುತ್ತೆ. ಕೋರ್ಟ್ ಹತ್ತಬೇಕು ಅಂತ ಕೂಡ ಅವ್ರು ಯೋಚನೆ ಮಾಡಿದ್ರು ಕೂಡ ಲಾಯರ್ಗೆ ಕೊಡೋಕ್ಕೆ ಸಾಕಷ್ಟು ಹಣ ಇಲ್ಲದೆ ಇದ್ದಿದ್ರಿಂದ ಅವ್ರು ಸುಮ್ಮನಾಗಿರ್ತಾರೆ. ಇದರಿಂದಾಗಿ ಕೊನೆಗೆ ಆಂಜನೇಯ ಸ್ವಾಮಿಗೆ ಯಾರು ಪೂಜೆ ಮಾಡೋದಿಲ್ಲ, ಆ ಪೂಜೆ ನಿಂತು ಹೋಗುತ್ತೆ. ಇನಾಮತ್ತಿನ ಜಮೀನಿನ 6 ಎಕರೆ ಕೂಡ ಬೀಳ್ ಬಿದ್ದು ಹೋಗುತ್ತೆ. ಆದರೆ ಈ ದೇವರಾಜ ಭಟ್ರ ಬಡತನ ಇಮ್ಮಡಿಸ್ತಾ ಹೋಗುತ್ತೆ, ಏಕೆಂದರೆ ಆದಾಯ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ಮಕ್ಕಳಿಲ್ಲದೆ ಇದ್ದಂತಹ ಈ ರಂಗರಾಜ ಭಟ್ರು ಮಾತ್ರ ತಮ್ಮ ಹೆಂಡತಿ ಜೊತೆಗೆ ಹೇಗೋ ಸುಖವಾಗಿರ್ತಾರೆ. ಅಂತೂ ಈ ದಾಯಾದಿ ಕಲಹದಿಂದ ಯಾರಿಗೂ ಕ್ಷೇಮ ಅನ್ನೋದಂತೂ ಇರೋದಿಲ್ಲ. ಹೀಗೆ ವರ್ಷಗಳು ಕಳೀತಾ ಇರುತ್ತೆ. ದೇವರಾಜ ಭಟ್ರು ತಮ್ಮ ಬಡತನವನ್ನ ಸಹಿಸಲಾರದೆ ಮತ್ತೆ ಈ ವಿಷಯವನ್ನ ಪ್ರಸ್ತಾಪನೆ ಮಾಡ್ಲಿಕ್ಕೆ ಅಂತ ಗೌಡರ ಹತ್ರಕ್ಕೆ ಬಂದಿರ್ತಾರೆ. ಆದ್ರೆ ಈ ಬಗ್ಗೆ ತಿಳ್ಕೊಂಡಿದ್ದಂತಹ ರಂಗರಾಜ ಭಟ್ರು ಕೂಡ ತಮ್ಮ ಆಸಕ್ತಿಯನ್ನು ತೋರಿಸ್ಕೊಳ್ಳೋಕ್ಕೋಸ್ಕರ ಅಣ್ಣನನ್ನ ಹಿಂಬಾಲಿಸಿ ಗೌಡ್ರ ಮನೆ ಹತ್ರಕ್ಕೆ ಬಂದಿರ್ತಾರೆ. ಆದ್ರೆ ಈಗ ಈ ಸಮಯದಲ್ಲಿ ಅಣ್ಣ ತಮ್ಮಂದ್ರು ಇಬ್ಬರನ್ನು ಸಂತೈಸಕ್ಕೆ ಗೌಡರಿಗಾದ್ರೂ ಮನಸ್ಸಲ್ಲಿ ಸಮಾಧಾನ ಇರುತ್ತಾ? ಇರೋದಿಲ್ಲ. ಯಾಕೆಂದ್ರೆ ಅವ್ರಿಗೆ ಪಾಪ ಅಕಾಲ ಮರಣವನ್ನಪ್ಪಿದ ತಮ್ಮ ಅಳಿಯನ ಚಿಂತೆನೆ ದೊಡ್ಡ ಮನೋರೋಗವಾಗಿರುತ್ತೆ. ಆ ಮನೋರೋಗ ಗುಣ ಆಗೋವರೆಗೂ ಅವ್ರಿಗೇನು ಬೇಕಿರೋದಿಲ್ಲ. ಜೊತೆಗೆ ತಮ್ಮ ಮಗಳ ಭವಿಷ್ಯದ ಬಗ್ಗೆ ಕೂಡ ಆತನಿಗೆ ಆತಂಕ ಆಗಿರುತ್ತೆ.
ಆದರೆ ಗ್ರಾಮದ ಮುಖ್ಯಸ್ಥ ಅಂತ ಅನ್ನಿಸ್ಕೊಂಡ್ಮೇಲೆ ಗ್ರಾಮಕ್ಕೆ ಸಂಬಂಧಿಸಿದ ವಿಷಯವನ್ನು ಗಮನಿಸದೇ ಇರೋಕ್ಕೂ ಕೂಡ ಅವ್ರ ಕೈಲಿ ಆಗೋದಿಲ್ಲ. ಸರಿ ಆಗಲಿ ಸ್ವಾಮಿ, ರಾತ್ರಿಗೆ ಪಂಚಾಯಿತಿ ಸೇರಿಸ್ತೀನಿ, 10 ಜನ ಹೇಗೆ ಹೇಳಿದ್ರೆ ಹಾಗಾಗಲಿ, ನಂದೇನಿದೆ ಅಂತ ಗೌಡರು ದೇವರಾಜರ ಭಟ್ರಿಗೆ ಹೇಳಿ ಅವರನ್ನು ಕಳಿಸ್ತಾರೆ. ಅವರು ಹೊರಗಡೆ ಹೋದ್ಮೇಲೆ ರಂಗರಾಜ್ ಭಟ್ರು ಒಳಗೆ ಬರ್ತಾರೆ. ದೇವರಾಜ್ ಭಟ್ರು ಹೇಳಿದ ಸಂಗತಿಯನ್ನೇ ಇನ್ನೊಂದ್ಸಲ ತಮ್ಮ ಬಾಯಿಂದ ರಂಗರಾಜ್ ಭಟ್ರು ಹೇಳ್ತಾರೆ. ಗೌಡರ ತಲೆಗೆ ಚಿಟಿ ಚಿಟಿ ಅನ್ನಕ್ಕೆ ಶುರು ಆಗತ್ತೆ. ದೇವರಾಜ ಭಟ್ಟರಿಗೆ ಹೇಳಿದ ಮಾತನ್ನೇ ರಂಗರಾಜ ಭಟ್ರಿಗೂ ಕೂಡ ಹೇಳಿ ಕಳಿಸ್ತಾರೆ. ಮತ್ತೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂತಾರೆ. ಆದರೆ ತುಂಬ ಹೊತ್ತು ಹೀಗೆ ಯೋಚನೆ ಮಾಡೋಕ್ಕೆ ಆಗೋದಿಲ್ಲ ಅವ್ರಿಗೆ. ಏಕೆಂದರೆ ಒಳಗಿನಿಂದ ಅವ್ರ ಹೆಂಡತಿ ಕೆಂಪಮ್ಮ ಬರ್ತಾರೆ. ರೊಟ್ಟಿ ತಿನ್ನೋಕ್ಕೆ ಬರದೆ ಇಲ್ಲೇ ಕೂತಿದ್ದೀರಾ ಅಂತ ಹೇಳ್ಬಿಟ್ಟು ಬೆಳಗಿನ ಉಪಹಾರದ ನೆನಪನ್ನ ಮಾಡ್ತಾರೆ. ಗೌಡ್ರು ನಿಧಾನವಾಗಿ ಎದ್ದು ಅಡುಗೆ ಅಂಗಳಕ್ಕೆ ನಡೀತಾರೆ. ಮೌನವಾಗಿದ್ದ ಮನೆಯಲ್ಲಿ ಏನೋ ಒಂದು ರೀತಿಯ ಮೊಬ್ಬು ಕವಿದ ಹಾಗಿರುತ್ತೆ, ಯಾರಿಗೂ ಏನೂ ಬೇಕಾಗಿರೋದಿಲ್ಲ. ಗೌಡರು ಸದ್ದಿಲ್ಲದೆ ರೊಟ್ಟಿ ತಿಂದು ಮುಗಿಸ್ತಾರೆ. ಕೆಂಪಮ್ಮ ಒಂದು ಲೋಟ ತುಂಬ ಹಾಲು ತಂದು ಕೊಡ್ತಾಳೆ, ಅದನ್ನು ಕೂಡ ಕುಡಿತಾರೆ. ತೃಪ್ತಿಯಿಂದ ಒಂದು ಚಿಕ್ಕ ತೇಗ ಬರುತ್ತೆ. ಅವ್ರ ಮನಸ್ಸಿಗೆ ಈಗ ಹೊಸದಾಗಿ ಒಂದು ಹೊಸ ಸಂಗತಿ ಹೊಳೆಯುತ್ತೆ. ತಕ್ಷಣ ಅವರು ವೆಂಕಪ್ಪನವ್ರ ಮನೆಗೆ ಹೋಗ್ತಾರೆ. ಓಹೋ, ಎಷ್ಟು ಅಪರೂಪ ಆಯ್ತಪ್ಪ ಚೆನ್ನೇಗೌಡ ಬಾ ಅಂದ್ಬಿಟ್ಟು ವೆಂಕಪ್ಪನವರು ಅವನನ್ನು ಸ್ವಾಗತ ಮಾಡ್ತಾರೆ. ಗೌಡ್ರು ಕೂಡ ಮುಗುಳ್ನಾಗ್ತಾನೆ ಅಂಗಳಕ್ಕೆ ಬರ್ತಾರೆ. ಅಲ್ಲಿ ತಮ್ಮ ದುಪ್ಪಟ್ಟವನ್ನು ಹಾಸಿ ಕೂತ್ಕೊಂತಾರೆ. ಬುದ್ಧಿ, ನನಗೊಂದು ವಿಚಾರ ಬಂದಿದೆ ಅಂತಾರೆ. ಏನು ಗೌಡ್ರೆ ಅಂತ ಅವ್ರು ಕೇಳಿದಾಗ, ನನ್ನ ಅಳಿಯ ಇದ್ದಕ್ಕಿದ್ದಂಗೆ ಯಾಕೆ ಪ್ರಾಣ ಬಿಟ್ಟ ಅಂತ ಕೇಳಿದಾಗ, ಅವನ ಆಯಸ್ತಿ ಇರಿತ್ತಪ್ಪ ಅಂತ ಹೇಳ್ಬಿಟ್ಟು ಇವರು ವೆಂಕಪ್ಪನವ್ರು ಹೇಳ್ತಾರೆ. ಇಲ್ಲ ಸ್ವಾಮಿ, ರೋಗ ಬಾಧೆ ಇಲ್ಲ, ಏನೂ ಇಲ್ಲ, ಉಸಿರು ಹೊಂಟೋಯ್ತು ಅಂದರೆ ಏನರ್ಥ ಅಂದಾಗ, ಏನಪ್ಪ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ವೆಂಕಪ್ಪ ಅವ್ರು ಹೇಳ್ತಾರೆ. ನನ್ನ ಮನಸ್ಸಿಗೆ ಯಾರೋ ಮಾಟ ಮಾಡಿಸಿರ್ಬೋದು ಅಂತ ಅನ್ಸುತ್ತೆ ಸ್ವಾಮಿ ಅಂದಾಗ, ಏ ಛೇ, ಹಾಗೆಲ್ಲ ಇಲ್ಲದ ಯೋಚನೆ ಮಾಡಬಾರ್ದು ಗೌಡ್ರೆ ಅಂತ ವೆಂಕಪ್ಪ ಹೇಳ್ತಾರೆ. ಇಲ್ಲ ಬುದ್ಧಿ, ನನಗೇನೋ ಅನುಮಾನ ಅಂತ ಹೇಳ್ಬಿಟ್ಟು ಗೌಡ ಹೇಳ್ತಾನೆ. ಅಲ್ಲಪ್ಪ, ಇನ್ನು ಈ ಅನುಮಾನದಿಂದ ಏನು ಪ್ರಯೋಜನ ಹೇಳು ಅಂತ ಕೇಳ್ತಾರೆ. ಹಂಗಲ್ಲ ಬುದ್ಧಿ, ನಾನು ಅಂದ್ಕೊಂಡಿರೋದು ನಿಜನೋ ಸುಳ್ಳೋ ಅಂತ ಪರೀಕ್ಷೆ ಮಾಡಬೇಕು ಅಂತ ಹೇಳಿದಾಗ, ಅದಕ್ಕೇನು ಮಾಡಬಹುದು ಬಿಡು, ನಮ್ಮ ಹೊಸಳ್ಳಿ ಚಿನ್ನಪ್ಪನ ಕರೆಸೋಣ, ಅವನಿಗೆ ಈ ವಿಷಯವೆಲ್ಲ ಗೊತ್ತಾಗುತ್ತೆ ಅಂತ ವೆಂಕಪ್ಪ ಹೇಳ್ತಾರೆ. ಈ ವಿಚಾರದಲ್ಲಿ ಅವನು ಗಟ್ಟಿಗನ ಬುದ್ಧಿ ಅಂತ ಗೌಡ್ರು ಕೇಳಿದಾಗ, ಏ ಮಹಾ ಗಟ್ಟಿಗ ಕಣಪ್ಪ, ಅವನು ಈ ಯೋಗ್ಯತೆ ಸುತ್ತಲ್ಲಿ ಯಾರಿಗೂ ಇಲ್ಲ ಅಂತ ವೆಂಕಪ್ಪ ಹೇಳ್ತಾರೆ. ಹಾಗಾದರೆ ನಾವೇ ನಾಳೆ ಬೆಳಗ್ಗೆ ಹೋಗೋಣೇನು ಅಂತ ಕೇಳ್ತಾನೆ ಗೌಡ. ಅಷ್ಟರಲ್ಲಿ ವೆಂಕಪ್ಪನವರ ಮಗಳು ಸರಸ್ವತಿ ಗೌಡರಿಗೆ ಕಾಫಿ ತಂದು ಕೊಡ್ತಾಳೆ. ಒಂದೆರಡು ನಿಮಿಷ ಯೋಚನೆ ಮಾಡ್ತಿದ್ದ ವೆಂಕಪ್ಪ ಅವರು, ನಾಳೆ ನನಗೆ ಸ್ವಲ್ಪ ಕೆಲಸ ಇದೆ ಗೌಡ್ರೆ, ನಾಳಿದ್ದು ಹೋಗೋಣವಾ ಅಂತ ಕೇಳಿದಾಗ, ಅದೇನು ಬುದ್ಧಿ ಅಂತ ಕೆಲಸ ಅಂತ ಗೌಡ್ರು ಹೇಳ್ತಾರೆ. ಹೌದು ಗೌಡ್ರೆ, ನಾಳೆ ಬೆಂಗಳೂರಿಂದ ಯಾರೋ ಬರ್ತಾರೆ ನಮ್ಮ ಸರಸ್ವತಿನ ನೋಡೋಕ್ಕೆ ಅಂತ, ನಾನು ಇಲ್ಲೇ ಇರಬೇಕು ಅಂತ ಹೇಳ್ಬಿಟ್ಟು ವೆಂಕಪ್ಪ ಹೇಳ್ತಾರೆ. ಓ, ಗಣ್ಣೋರ್ ಕಡೆ ಜನನಾ ಅಂತ ಗೌಡ್ರು ಹೇಳಿದಾಗ, ಹ್ಞೂ, ಗಂಡಿನ ತಾಯಿ ತಂದೆ ಇಬ್ಬರು ಬರ್ತಾರೆ, ಏನೋ ದೇವ್ರ ದಯೆಯಿಂದ ಅವ್ರು ಒಪ್ಕೊಂಬಿಟ್ರೆ ಈ ವರ್ಷ ಮದುವೆ ಮಾಡಿಬಿಡೋದೆ ಅಂತ ಹೇಳ್ತಾರೆ. ಆಗ್ಲಿ ಬುದ್ಧಿ, ದೇವರು ದೊಡ್ಡವನು, ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ಗೌಡ್ರು ಹೊರಟು ನಿಂತ್ಕೊತಾರೆ. ಅಯ್ಯೋ ಹೊರಟೆ ಬಿಟ್ರಲ್ಲ ಗೌಡ್ರೆ ಅಂತ ವೆಂಕಪ್ಪ ಅವರು ಹೇಳಿದಾಗ, ಹ್ಞೂ ಬುದ್ಧಿ, 15 ದಿವಸದಿಂದ ಹೊಲದ ಕಡೆಗೆ ಗದ್ದೆ ಕಡೆಗೆ ಹೋಗ್ಲೇ ಇಲ್ಲ, ಹಂಗೆ ಸುತ್ತಾಡ್ಕೊಂಡು ಬರ್ತೀನಿ ಅಂತ ಗೌಡ್ರು ಹೊರಡ್ತಾರೆ. ಹೊಲದ ಕಡೆಗೆ ಸ್ವಲ್ಪ ದೂರ ನಡೀತಾರೆ, ಆಮೇಲೆ ಮನಸ್ಸಾಗಲ್ಲ, ಮತ್ತೆ ಮನೆಗೆ ಹಿಂತಿರುಗ್ತಾರೆ. ಯೋಚನೆ ಊಟ, ಯೋಚನೆ ನಿದ್ದೆ, ಯೋಚನೆ ಎಚ್ಚರಿಕೆ, ಇಷ್ಟರಲ್ಲಿ ದಿನ ಕಳೆದು ಹೋಗುತ್ತೆ. ಊರಿನ ತೋಟಿ ಬರ್ತಾನೆ, ಚಾವಡಿಗೆ ಬರಬೇಕು ಅಂತ ಕರೆದಾಗ ಆಗ ಗೌಡ್ರಿಗೆ ಪಂಚಾಯಿತಿಯ ನೆನಪು ಬರುತ್ತೆ. ಊರಿನ ಗಂಡ್ರೆಲ್ರೂ ಕೂಡ ಚಾವಡಿಯಲ್ಲಿ ನೆರೆದಿರ್ತಾರೆ. ದೇವರಾಜರ ಭಟ್ರ ಹೇಳಿಕೆ ಆಗತ್ತೆ, ರಂಗರಾಜರ ಭಟ್ರ ಹೇಳಿಕೆನೂ ಆಗತ್ತೆ. ಪಂಚಾಯಿತಿದಾರರು ಎಲ್ಲರ ಮಾತನ್ನು ಸಾವಧಾನವಾಗಿ ಕೇಳ್ಕೊಳ್ತಾರೆ. ನಾವು ಮೊದಲೇ ತೀರ್ಮಾನ ಮಾಡಿದ ಹಾಗೆ ಇಬ್ಬರು 6-6 ತಿಂಗಳು ಪೂಜೆ ಮಾಡಿ 3-3 ಎಕರೆ ಜಮೀನು ಹಂಚಿಕೊಂಡು ನೀವು ಸುಖವಾಗಿರಬಹುದು ಅಂತ ಹೇಳ್ಬಿಟ್ಟು ವೆಂಕಪ್ಪ ಹೇಳ್ತಾರೆ. ಪಂಚಾಯಿತಿಯವರು ಕೂಡ ಅದೇ ಅಭಿಪ್ರಾಯವನ್ನ ಪಡ್ತಾರೆ. ಆದರೆ ರಂಗರಾಜ ಭಟ್ರು ಅದಾಗೋದಿಲ್ಲ ಅಂತ ಪ್ರತಿಭಟಿಸ್ತಾರೆ. ನಿಮ್ಮ ನಿಮ್ಮ ಜಗಳದಲ್ಲಿ ನಮ್ಮ ದೇವರಿಗೆ ಪೂಜೆ ನಿಲ್ಲೋದು ಸರಿಯಲ್ಲ, ನೀವು ಒಪ್ಪದಿದ್ರೆ ನಾವು ಬೇರೆ ಯಾರಾದರೂ ಪೂಜಾರಿರನ್ನ ಹುಡುಕ್ತೀವಿ, ಈ ಊರಲ್ಲಿ ತಂದಿಡೋ ಹಕ್ಕು ನಮಗಿದೆ, ನೀವೇನು ಹೇಳ್ತೀರಾ ಅಂತ ಪಂಚಾಯಿತಿದಾರರು ತಮ್ಮ ಅಭಿಪ್ರಾಯವನ್ನು ಹೇಳಿದಾಗ ರಂಗರಾಜ ಭಟ್ರು ಅದನ್ನ ನಿರಾಕರಿಸ್ತಾರೆ. ನೋಡೋಣ, ನೀವು ಹೆಂಗೆ ಬೇರೆ ಪೂಜಾರಿಗಳನ್ನ ಕರೆಸ್ತೀರೋ ನಾವು ನೋಡೇ ಬಿಡ್ತೀವಿ ಅಂಥೇಳಿ ಶೆಡ್ ಹಾಕ್ತಾರೆ. ದೇವರಾಜ ಭಟ್ರು ಒಪ್ಪಿಕೊಂಡ್ರೆ ಅವರೇ ವರ್ಷಾವಧಿ ಪೂಜೆ ಮಾಡಲಿ, 6 ಎಕರೆ ಜಮೀನು ಅವರೇ ಅನುಭವಿಸ್ಲಿ, ಅವ್ರಿಗೆ ಒಪ್ಪಿಗೆ ಇಲ್ಲದೆ ಇದ್ರೆ ಬೇರೆಯವ್ರನ್ನ ಕರ್ಸೇ ಕರೆಸ್ತೀವಿ, ನಿಮ್ಗೆ ಯಾರಿಗೂ ನಾವು ಹೆದರ್ಕೊಳ್ಳೋದು ಬೇಕಾಗಿಲ್ಲ ಅಂತ ಪಂಚಾಯಿತಿದಾರರು ಮಾತು ಮುಗಿಸ್ತಾರೆ. ಆಗ ದೇವರಾಜ್ ಭಟ್ರು, ನಾನು ಒಪ್ಕೋತೀನಿ, ಬಡವ ನಾನು, ಮಕ್ಕಳೊಂದಿಗ ವರ್ಷಾವಧಿ ಒಂದು ದಿನವೂ ತಪ್ಪದೆ ಪೂಜೆ ಮಾಡ್ಕೊಂಡಿರ್ತೀನಿ ಅಂತ ದೇವರಾಜ್ ಭಟ್ರು ಹೇಳ್ತಾರೆ. ನೋಡೋಣ ನೋಡೋಣ ಹೆಂಗ್ ಮಾಡ್ತಾನೋ ಇವನು ಅಂತ ಸವಾಲ್ ಹಾಕ್ಬಿಟ್ಟು ರಂಗರಾಜ ಭಟ್ರು ಅಣ್ಣನ ಕಡೆಗೆ ಕೆಂಗಣ್ಣಿನ ಬಿರುನೋಟವನ್ನ ಬೀರಿ ಚಾವಡಿಯಿಂದ ಎದ್ದು ಸರಸರನೆ ಹೊರಟು ಹೋಗ್ತಾರೆ. ದೇವರಾಜ್ ಭಟ್ರು ಜಾಜಿಹಳ್ಳಿಯ ಆಂಜನೇಯ ದೇವರ ಗುಡಿಯ ಅರ್ಚಕರು ಅಂತ ಹೇಳ್ಬಿಟ್ಟು ಅಲ್ಲಿ ತೀರ್ಮಾನ ಆಗತ್ತೆ. ಪಂಚಾಯತಿನೂ ಅಲ್ಲಿಗೆ ಮುಗಿಯುತ್ತೆ. ಗೌಡ್ರು ಕೂಡ ಚಾವಡಿಯಿಂದ ಹೊರಟು ಮನೆ ಸೇರ್ತಾರೆ. ಚಾವಡಿಯಿಂದ ಬಿರುಬಿರನೆ ಹೊರಟ ರಂಗರಾಜ ಭಟ್ಟ ಮಾತ್ರ ಮನೆಗೆ ಹೋಗೋದಿಲ್ಲ, ಬದಲಿಗೆ ನಾರಾಯಣ ಶಾಸ್ತ್ರಿಯ ಅರವಂಟಿಗೆ ಹತ್ರಕ್ಕೆ ಹೆಜ್ಜೆ ಹಾಕ್ತಾರೆ. ಈಗ ಇನ್ನು ಮುಂದೇನಾಗುತ್ತೆ ಅಂದರೆ, ತಮಿಳಿನಲ್ಲಿ ರಾಗವಾಗಿ ಮಂಗಯ್ಯಮ್ಮಾಳ್ ಹೇಳಿರ್ತಾಳೆ, ಶಾಸ್ತ್ರಿಗಳಿಗೆ ಹೇಳಿದ್ರೆ ನಮ್ಮ ಕೆಲಸ ಕೈಗೂಡುತ್ತೆ ಅಂತ. ಅವ್ರನ್ನ ಒಪ್ಸೋದು ಹೇಗೆ, ಅವ್ರ ದುಡ್ಡು ಕಾಸು ಕೇಳಿದ್ರೆ ಏನು ಮಾಡೋದು ಅಂತ ರಂಗರಾಜ ಭಟ್ರು ಹೆಂಡ್ತಿನ ಕೇಳಿರ್ತಾರೆ. ಹೇಗಾದರೂ ಒಪ್ಸಿ, ಆಮೇಲೆ ನೋಡೋಣಲ್ಲ, ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಮಂಗಯ್ಯಮ್ಮಾಳ್ ಅರ್ಥಪೂರ್ಣವಾಗಿ ನುಡಿದಿರ್ತಾಳೆ. ರಂಗರಾಜ ಭಟ್ರಿಗೆ ಆ ಮಾತಿನ ಗುಟ್ಟು ತಿಳಿದಿರುತ್ತೆ. ಆದರೂ ಆ ವಿಷಯವನ್ನ ಮನಸ್ಸಿಗೆ ಅವರು ತಗೊಂಡಿರೋದಿಲ್ಲ. ಏನೋ ಕಳವಳದಿಂದಲೇ ದಿನವನ್ನ ದೂಡ್ತಾ ಇರ್ತಾರೆ. ಆದರೆ ಚಾವಡಿಯಿಂದ ಬಿರುಬಿರನೆ ಹೊರಟು ದಿನ ಹೆಂಡತಿ ಹೇಳಿದ ಮಾತು ನೆನಪು ಬರುತ್ತೆ. ತಕ್ಷಣ ಅವರು ನೇರವಾಗಿ ನಾರಾಯಣ ಶಾಸ್ತ್ರಿಗಳ ಅರವಂಟಿಗೆಗೆ ಹೋಗ್ತಾರೆ. ಆಗ್ತಾನೆ ಅವರು ಊಟಕ್ಕೆ ಕೂತಿರ್ತಾರೆ. ಶಾಸ್ತ್ರಿಗಳು ಅವ್ರ ಹತ್ರ ಎಲ್ಲ ಸಂಗತಿಯನ್ನು ಹೇಳ್ತಾರೆ. ನಿನ್ ಕಾಲಿಗೆ ಬೀಳ್ತೀನಿ ಶಾಸ್ತ್ರಿ, ನನ್ನ ಕೈ ಬಿಡಬೇಡ, ಉದ್ಧಾರ ಮಾಡು ಅಂತ ಬೇಡ್ಕೊಳ್ತಾರೆ. ಆಗ ಶಾಸ್ತ್ರಿ ಹೇಳ್ತಾರೆ, ನಿಮ್ಮ ನಿಮ್ಮ ಅಣ್ಣ ತಮ್ಮಂದ್ರ ಜಗಳಕ್ಕೆ ನಾನು ಯಾಕಯ್ಯ ಬರಲಿ, ನಿಮ್ಮ ಇಷ್ಟ ಬಂದಾಗ ನೀವು ಮಾಡ್ಕೊಳ್ಳಿ ಅಂತ ಹೇಳಿದಾಗ, ಅಯ್ಯೋ ಹಾಗನ್ಬಾರ್ದು ಸ್ವಾಮಿ, ನನಗೆ ನೀವೇ ದಿಕ್ಕು ಅಂತ ಹೇಳ್ಬಿಟ್ಟು ರಂಗರಾಜ್ ಭಟ್ರು ಹೇಳ್ತಾರೆ. ಸರಿ, ಎಷ್ಟು ಕೊಡ್ತೀಯಯ್ಯ ಅಂತ ಶಾಸ್ತ್ರಿ ಕೇಳಿದಾಗ, ಅಯ್ಯೋ ನಾನೇನು ಕೊಡಲಿ ಸ್ವಾಮಿ, ಬಡವ ಅಂತ ಹೇಳಿದಾಗ, ಬಡವನೋ ಭಾಗ್ಯವಂತನೋ ಆ ಪುರಾಣ ಎಲ್ಲ ನನಗೆ ಬೇಡಯ್ಯ ಅಂತ ಹೇಳ್ಬಿಟ್ಟು ಶಾಸ್ತ್ರಿ ಹೇಳ್ತಾರೆ. ಕೋಪಿಸ್ಕೋಬೇಡ ಸ್ವಾಮಿ, ನಮ್ಮ ಮನೆಗೆ ಬನ್ನಿ, ಈಗಲೇ ನನ್ನ ಜೊತೆಗೆ ದಯಮಾಡಿಸಿ ಅಲ್ಲೇ ಮಾತಾಡೋಣ, ನಿಮ್ಗೇನು ಬೇಕೋ ಅದನ್ನು ತಗೊಳ್ಳಿ ಅಂತ ಹೇಳ್ಬಿಟ್ಟು ರಂಗರಾಜ್ ಭಟ್ರು ಹೇಳ್ತಾರೆ. ಊಟ ಮುಗಿಸಿ ಕಲ್ಲು ಮಂಟಪ ಸೇರಿ ತಮ್ಮ ಶಯ್ಯಾಗಾರಕ್ಕೆ ಎಷ್ಟು ಹೊತ್ತಿಗೆ ಹೋಗ್ತೀನೋ ಅಂತ ನಾರಾಯಣ ಶಾಸ್ತ್ರಿಗಳು ಚಡ್ಪಡಿಸ್ತಾ ಇರ್ತಾರೆ. ಏಕೆಂದರೆ ಆ ದಿವಸ ಗೆಜ್ಜೆಹಳ್ಳಿಗೆ ಹೋಗಿರ್ತಾರೆ. ಅಲ್ಲಿ ಒಬ್ಬ ಹೆಂಗಸಿಗೆ ಹಿಡಿದಿದ್ದ ಭೂತವನ್ನ ಬಿಡ್ಸಕ್ಕೆ ಅಂತ ಹೋದಾಗ ಒಂದು ಅಚಾತುರ್ಯ ಪ್ರಸಂಗ ನಡೆದಿರುತ್ತೆ. ಅದು ಅವರ ಚಟುವಟಿಕೆಗೆ ಕಾರಣ ಆಗಿರುತ್ತೆ. ಯಾಕೆಂದ್ರೆ ಬೇವಿನ ಸೊಪ್ಪಿನಲ್ಲಿ ಪಟಪಟನೆ ಆ ಹೆಂಗಸಿಗೆ ಹೊಡಿತಾ ಇದ್ದಾಗ ಸಾಂಬ್ರಾಣಿ ಹೊಗೆ ಮುಂದೆ ಕೂತಿದ್ದ ಆ ಹೆಂಗಸು ತಕ್ಷಣ ಎದ್ದು ನಾರಾಯಣ ಶಾಸ್ತ್ರಿಗಳನ್ನ ಬಿಗಿಯಾಗಿ ಅಪ್ಪಿಕೊಂಡು ಅವರನ್ನ ಮೇಲಕ್ಕೆತ್ತಿ ದೊಪ್ಪನ ಕೆಳಕ್ಕೆ ಬಿದ್ದು ಕುಕ್ಕು ಬಿಟ್ಟಿರ್ತಾಳೆ. ಶಾಸ್ತ್ರಿಗಳಿಗೆ ತುಸು ಪೆಟ್ಟಾಗಿರುತ್ತೆ. ಆದ್ರೆ ಹೆಣ್ಣಿನ ಮೈ ಸ್ಪರ್ಶದಿಂದ ಯಾವುದೋ ಒಂದು ಅವ್ಯಕ್ತವಾದ ಆನಂದ ಕೂಡ ಆಗಿರುತ್ತೆ. ನೆರೆದಿದ್ದವರೆಲ್ಲರೂ ಆ ದೃಶ್ಯವನ್ನ ಕಂಡು ಗಾಬರಿಕೊಂಡ್ಬಿಟ್ಟಿರ್ತಾರೆ. ಓ, ಇದು ಹೀಗೇನೆ ಜಲಕನ್ಯೆ ಹಿಡಿದಿದ್ದಾಳೆ ಅಂದ್ಕೊಂಡು ಶಾಸ್ತ್ರಿಗಳು ಕೂಡ ಸಂಜೆವರೆಗೂ ಒಂದೇ ಹಠದಲ್ಲಿ ಕೂತು ಪೂಜೆ ಮಾಡಿರ್ತಾರೆ. ಪೂಜೆ ಮುಗಿಯೋ ಆಗ ಮುಗಿಯುತ್ತೆ ಅನ್ಬೇಕಾದ್ರೆ ಆ ಹೆಂಗಸು ಇನ್ನೊಂದ್ಸಲ ಶಾಸ್ತ್ರಿಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅವ್ರ ಮೈ ಮೂಳೆ ಎಲ್ಲ ಮುರಿದು ಹೋಗೋ ಹಾಗೆ ಬಿಗಿದು ಅಪ್ಕೊಂಡಿರ್ತಾಳೆ. ಶಾಸ್ತ್ರಿಗಳಿಗೆ ಸ್ವಲ್ಪ ನೋವಾದ್ರೂ ಕೂಡ ಅವಳ ಅಪ್ಪಗೆ ಅವರ ಮನಸ್ಸಿಗೆ ಹಿತ ಅನ್ಸುತ್ತೆ. ಅಂತೂ ಕತ್ಲಾಗೋ ಹೊತ್ತಿಗೆ ಆ ಹೆಂಗಸಿಗೆ ನಿಜ ಪ್ರಪಂಚದ ತಿಳಿವು ಮೂಡಕ್ಕೆ ಪ್ರಾರಂಭ ಆಗತ್ತೆ. ತಾವು ಮಾಡಿದ ಭೂತದ ಉಚ್ಚಾಟನೆ ಯಶಸ್ವಿ ಆಯಿತು ಅಂತ ಅಂದ್ಕೊಂಡು ಶಾಸ್ತ್ರಿಗಳು ಹಿಂತಿರುಗಿರ್ತಾರೆ. ಆದರೆ ಅವ್ರ ಮೈ ತುಂಬ ಕಾಮದ ಭೂತ ತುಂಬಿಕೊಂಡಿತ್ತು ಅನ್ನೋದು ಅವ್ರಿಗೆ ನಿಧಾನವಾಗಿ ಅರ್ಥ ಆಗ್ತಾ ಹೋಗಿರುತ್ತೆ.
ಏಕೆಂದರೆ ಊಟ ಮಾಡುವಾಗ ಅವ್ರ ದೃಷ್ಟಿಯೆಲ್ಲ ಬಡಿಸ್ತಿದ್ದ ಕಾಳಮ್ಮನ ದೇಹದ ಮೇಲೇನೆ ನೆಟ್ಟಿರುತ್ತೆ. ಅವಳೆಂದು ಕುಪ್ಪಸವನ್ನು ತೊಟ್ಕೊತಾ ಇರೋದಿಲ್ಲ. ಅವಳನ್ನು ನೋಡಿ ಇವರಿಗೆ ತೃಪ್ತಿ ಅನಿಸೋದಿಲ್ಲ. ಕ್ಷಣ ಕ್ಷಣಕ್ಕೂ ಏನೋ ಆತ್ರ, ಯಾಕೆ ಆತ್ರ ಅನ್ಸುತ್ತೆ. ಊಟವನ್ನು ಬಿಟ್ಟು ಅಷ್ಟಕ್ಕೆ ಎದ್ದು ಬಿಡಬೇಕು, ಎದ್ದು ಕಾಳಮ್ಮನ ಹತ್ರಕ್ಕೆ ಹೋಗಬೇಕು, ಅವಳನ್ನು ಬಿಗಿಯಾಗಿ ಅಪ್ಕೋಬೇಕು ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ದಡ ದಡ ಹೆಜ್ಜೆ ಸದ್ದು ಕೇಳಿಸಿರುತ್ತೆ. ನೋಡಿದ್ರೆ ಈ ರಂಗರಾಜ ಭಟ್ಟ ಬಂದಿರ್ತಾನೆ. ಸ್ವಾಮಿ ಸ್ವಾಮಿ ಅಂತ ಗಟ್ಟಿಯಾಗಿ ಕೂಗ್ಕೊಂಡು ಬಂದ ರಂಗರಾಜ ಭಟ್ಟ ಈ ಶಾಸ್ತ್ರಿಗಳ ಆಸೆಗೆ ಆತುರಗಳಿಗೆ ತಣ್ಣೀರವನ್ನ ಎರಚಿರ್ತಾನೆ. ಭಟ್ರ ಮೇಲೆ ಅವರು ಸ್ವಲ್ಪ ಕೋಪನೂ ಕೂಡ ಬರುತ್ತೆ. ರಂಗರಾಜ ಭಟ್ರು ಮಾತಾಡ್ತಾ ಇದ್ದ ಹಾಗೇನೆ ಶಾಸ್ತ್ರಿಗಳು ಬೇಗ ಬೇಗ ಊಟವನ್ನ ಮುಗಿಸ್ತಾರೆ. ಬೇಗನೆ ಕಲ್ಲು ಮಂಟಪಕ್ಕೆ ಹೋಗಬೇಕು, 2 ವಿಸ್ಕಿ ಶೀಶೆಗಳನ್ನು ಬರೆದು ಮಾಡಬೇಕು, ಆ ನಂತರ ಶಯ್ಯಾಗಾರವನ್ನು ಸೇರಬೇಕು, ಅಲ್ಲಿರೋ ನೀಲಿ ಪರದೆಯನ್ನು ಸರಿಸಿ ಅಲ್ಲಿರೋ ನಗ್ನ ಚಿತ್ರಗಳನ್ನು ಮನದಣಿಯ ನೋಡಬೇಕು ಅಂತೆಲ್ಲ ಉತ್ಕಟವಾದ ಆಕಾಂಕ್ಷೆಯನ್ನು ಇಟ್ಕೊಂಡಿರ್ತಾರೆ. ಆದರೆ ಅದು ಈಡೇರದೆ ಇರೋ ಹಾಗೆ ಆಸೆಯ ದಾರಿಯಲ್ಲಿ ಆತಂಕದ ಮುಳ್ಳನ್ನು ಹರಡಿಸ್ಕೊಂಡು ಈ ರಂಗರಾಜ ಭಟ್ರು ಅಲ್ಲಿಗೆ ಬಂದ್ಬಿಟ್ಟಿರ್ತಾರೆ. ನಿಮ್ಮನೆಗೆ ನಾನಾಕಯ್ಯ ಬರಬೇಕು, ಇಲ್ಲೇ ಹೇಳು, ಇಷ್ಟು ಕೊಡ್ತೀನಿ ಅಂತ ಅಂದ್ಬಿಟ್ಟು ಶಾಸ್ತ್ರಿಗಳು ಹೇಳಿದಾಗ, ಹಾಗಾಗೋದಿಲ್ಲ ಸ್ವಾಮಿ, ತಾವು ಖಂಡಿತ ಬಂದೇ ಬರಬೇಕು ಅಂತ ರಂಗರಾಜ ಭಟ್ರು ಅವರನ್ನು ಒತ್ತಾಯ ಪಡಿಸ್ತಾರೆ. ಉಪಾಯಗಾಣದ ಶಾಸ್ತ್ರಿಗಳು ಕೂಡ ಅವರೊಡನೆ ಹೊರಡ್ತಾರೆ. ಇಬ್ಬರು ಮನೆ ಸೇರೋ ಹೊತ್ತಿಗೆ ರಾತ್ರಿ 10 ಗಂಟೆ ಆಗಿರುತ್ತೆ. ರಂಗರಾಜ ಭಟ್ಟರ ಮನೆಯನ್ನ ತಲುಪದ ಸ್ವಲ್ಪ ಹೊತ್ತಿಗೆನೆ ಬಿನ್ನಾಣಗಿತ್ತಿಯಾದಂತಹ ಈ ಮಂಗಯ್ಯಮ್ಮಾಳ್ ಆ ಹೊತ್ತಿನಲ್ಲೂ ಕೂಡ ಕಾಫಿ ಮಾಡಿ ಶಾಸ್ತ್ರಿಗಳಿಗೆ ತಾನೇ ತಂದು ಕೊಡ್ತಾಳೆ. ಈ ಹೊತ್ತಲ್ಲಿ ಕಾಫಿ ಯಾಕೆ ಬೇಕಾಗಿತ್ತು ಅಂತ ಶಾಸ್ತ್ರಿಗಳು ಹೇಳಿದಾಗ, ಪರವಾಗಿಲ್ಲ ಕುಡೀರಿ ಅಂತ ಕನ್ನಡ ಬಾರದ ಹುಡುಗಿ ತಮಿಳ್ನಲ್ಲೇ ಹೇಳ್ತಾಳೆ. ರಂಗರಾಜ ಭಟ್ರು ಕೂಡ ನಗ್ತಾನೆ ಕಾಫಿ ಕುಡಿದು ಮುಗಿಸ್ತಾರೆ. ಕೂತಿರಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾರೆ. ಮುಂಗೈಯಂಬಾಳ್ ಹೊರಬಾಗ್ಲನ್ನ ಭದ್ರಪಡಿಸ್ಕೊಂಡು ಒಳಗಡೆ ಹೋಗಿ ತಾಂಬೂಲದ ತಟ್ಟೆಯನ್ನು ತರ್ತಾಳೆ. ಶಾಸ್ತ್ರಿಗಳ ಮುಂದೆ ಇಟ್ಟು ತಾನು ಕೂತ್ಕೊಂತಾಳೆ. ಕಾಮದ ಭೂತ ತುಂಬಿಕೊಂಡಿದ್ದ ಶಾಸ್ತ್ರಿಗಳು ಅವಳನ್ನ ತುಂಬಾ ಹತ್ತಿರದಿಂದ ನೋಡ್ತಾರೆ. ಈ ಮಂಗೈ ಅಮ್ಮಾಳ್ ತುಂಬಾ ಸುಂದರಿ ಏನಲ್ಲ, ಆದ್ರೂ ಕೂಡ ಅವಳ ಮುಖದಲ್ಲಿ ಏನೋ ಒಂದು ರೀತಿಯ ಸೆಳಿತಕ್ಕಂತಹ ಕಳೆ ತುಂಬಿಕೊಂಡಿರುತ್ತೆ. ಕೋಲು ಮುಖ, ತೆಳುವಾದ ಕೆನ್ನೆ, ಪುಟ್ಟ ಪುಟ್ಟ ಕಪ್ಪು ಕಣ್ಣುಗಳು, ಸಂಪಿಗೆಯ ಮೂಗು, ಚಿಕ್ಕದಾದ ಬಾಯಿ, ಮುಗುಳ್ನಗುವಾಗ ಕಂಡು ಕಾಣದ ಹಾಗೆ ಹೊಳಿತಿದ್ದಂತಹ ಬಿಳಿಯ ಮುತ್ತಿನ ಥರದ ದಂತಪಂಕ್ತಿ. ಶಾಸ್ತ್ರಿಗಳು ಇನ್ನೂ ಸ್ವಲ್ಪ ಹೊತ್ತು ಅವಳನ್ನೇ ನೋಡ್ತಾ ಕೂತ್ಕೊಂಡಿರ್ತಾರೆ. ನಿಧಾನವಾಗಿ ಅವರ ದೃಷ್ಟಿ ಅವಳ ದೇಹದ ಕಡೆ ತಿರುಗಿದಾಗ, ನಮ್ ಕೆಲಸ ಮಾಡ್ಕೊಡ್ತೀರಾ ಶಾಸ್ತ್ರಿಗಳೇ ಅಂತ ಮಂಗೈ ಕೇಳ್ತಾಳೆ. ಆ ಅಂತ ಅವಳನ್ನೇ ನೋಡ್ತಾ ಮೈ ಮರ್ತ್ಕೊಂಡಿದ್ದ ಶಾಸ್ತ್ರಿಗಳು ಗಾಬರಿಯಿಂದ ಹುಬ್ಬೇರಿಸ್ತಾರೆ. ನಮ್ ಕೆಲಸ ಮಾಡ್ಕೊಡ್ತೀರಾ ತಾನೇ ಅಂತ ಇನ್ನೊಮ್ಮೆ ಕೇಳ್ತಾಳೆ ಅವಳು. ಅವಳ ಮಾತುಕತೆ ಎಲ್ಲ ತಮಿಳಿನಲ್ಲೇ ಇರುತ್ತೆ. ಶಾಸ್ತ್ರಿಗಳಿಗೂ ಕೂಡ ತಮಿಳು ಭಾಷೆ ಬರ್ತಾ ಇದ್ದಿದ್ರಿಂದ ಅವಳ ಮಾತು ಸ್ಪಷ್ಟವಾಗಿ ಅವ್ರಿಗೆ ಅರ್ಥ ಆಗುತ್ತೆ.
ಹ್ಞೂ ಅಂತಾರೆ. ಯಾವಾಗ ಅಂತ ಕೇಳ್ತಾಳೆ. ಯಾವಾಗ ಬೇಕಾದರೆ ಆವಾಗ ಅನ್ನುತ್ತಾ ನಿಧಾನವಾಗಿ ಅವಳ ಹತ್ರಕ್ಕೆ ಸರೀತಾರೆ ಶಾಸ್ತ್ರಿಗಳು. ಸೂಕ್ಷ್ಮವನ್ನು ಅರಿತುಕೊಂಡು ಮಂಗಯ್ಯಮ್ಮಾಳು ಎದ್ದು ನಿಂತ್ಕೊಂತಾಳೆ. ಕರೀತಾ ಇರೋ ಹಾಗೆ ಕಣ್ ಸನ್ನೆ ಮಾಡಿ ಮೆಲ್ಲ ಮೆಲ್ಲನೆ ಮುಂದಕ್ಕೆ ಹೆಜ್ಜೆ ಇಡ್ತಾಳೆ. ಇಷ್ಟು ಹೊತ್ತಿಗೆ ಶಾಸ್ತ್ರಿಗಳ ಬುದ್ಧಿಗೆ ಮಂಕು ಮುಸುಗಿರುತ್ತೆ. ಸಾವಿನ ಬಾಯಿಗೆ ಹೋಗ್ತಾ ಇದ್ದೀನಿ ಅನ್ನೋ ಅರಿವಿಲ್ಲದೆ ಅವರು ಮೋಹದ ಬಲೆಯಲ್ಲಿ ಬಿದ್ದು ಬಿಡ್ತಾರೆ. ಮಂಗಯ್ಯಮ್ಮಾಳ್ ಒಳಗಡೆ ಹೋಗಿ ಹಾಸಿಗೆ ಹಾಸಿ ದೀಪದ ಕಣ್ಣನ್ನು ಸಣ್ಣ ಮಾಡ್ತಾಳೆ. ಶಾಸ್ತ್ರಿಗಳು ಕುಳಿತಿದ್ದ ಸ್ಥಳದಲ್ಲಿ ಕತ್ತಲೆ ಕವಿಯಕ್ಕೆ ಪ್ರಾರಂಭ ಆಗುತ್ತೆ. ಇಲ್ಲಿ ಬನ್ನಿ, ಹಾಸಿಗೆ ಹಾಸಿದ್ದೀನಿ ಅಂತ ಪಿಸುಧ್ವನಿಯಲ್ಲಿ ಮಂಗೈ ಕರೀತಾಳೆ. ಶಾಸ್ತ್ರಿಗಳು ಆ ಕತ್ತಲೆಯಲ್ಲಿ ಒಳಗೆ ಓಡ್ತಾರೆ. ಕತ್ತಲೆಯಲ್ಲಿ ದಾರಿ ಕಾಣಲಿಲ್ಲ, ಹಾಗಾಗಿ ಓಡೋ ರಭಸದಲ್ಲಿ ಗೋಡೆಗೆ ಅವರ ತಲೆ ಬಡಿಯುತ್ತೆ. ತಕ್ಷಣ ಅಯ್ಯೋ ಅಂದ್ಬಿಟ್ಟು ಕುಸಿದು ಕುಳಿತುಕೊಂತಾರೆ. ಆಗ ಮಂಗಯ್ಯಮ್ಮಾಳ್ ದೀಪ ದೊಡ್ಡದು ಮಾಡಿ ನೋಡ್ತಾಳೆ. ಅವಳ ಹಾಸಿಗೆಯಿಂದ ಸ್ವಲ್ಪ ದೂರದಲ್ಲಿ ದೊಡ್ಡದಾಗಿದ್ದ ಒಂದು ಕೆಂಪು ಚೇಳು ಕೊಂಡಿ ಅಲುಗಾಡಿಸ್ಕೊಂಡು ಅವಳ ಕಡೆಗೆ ಬರ್ತಿರುತ್ತೆ. ಅದನ್ನು ಕಂಡು ಹೆದರಿ ಅವಳು ದಿಕ್ಕು ತೋಚದೆ ಕಿಟಾರಂತ ಕಿರುಚ್ಕೊಂತಾಳೆ. ಬಾಗಿಲ ಹೊರಗಡೆ ಕೂತಿದ್ದ ಅವಳ ಗಂಡ ರಂಗರಾಜ ಭಟ್ರಿಗೂ ಕೂಡ ಈ ಶಬ್ದ ಕೇಳಿಸಿರುತ್ತೆ. ಆದರೂ ಅವ್ರು ಏಕೋ ಏನೋ ತಂಪಾಡಕ್ ತಾವು ಜಗಲಿ ಮೇಲೆ ಕೂತಿರ್ತಾರೆ. ಎರಡು ಕ್ಷಣಗಳ ನಂತರ ಮಂಗಯ್ಯಮ್ಮಾಳ್ ಓಡ್ ಬಂದು ಬಾಗಿಲು ತೆಗೆದು ತನ್ನ ಗಂಡನ ಒಳಗೆ ಕರೆದು ತೋರಿಸಿದಾಗ ಅವ್ರಿಗೆ ನಿಜ ಸಂಗತಿ ಗೊತ್ತಾಗತ್ತೆ. ಅವ್ರು ತಕ್ಷಣ ಕೈಗೆ ಸಿಕ್ಕಿದ ಪೊರಕೆಯಿಂದ ಆ ಚೇಳನ್ನ ಸಂಹಾರ ಮಾಡ್ತಾರೆ. ಅಷ್ಟರಲ್ಲಿ ಮಂಗಯ್ಯಮ್ಮಾಳ್ ಶಾಸ್ತ್ರಿ ಹತ್ರಕ್ಕೆ ಹೋಗಿ ಅವ್ರ ಮುಖ ನೋಡಿದಾಗ ಅವ್ರ ಹಣೆ ಮೇಲೆ ರಕ್ತ ತೊಟ್ಟಿಡ್ತಾ ಇರುತ್ತೆ. ಗೋಡೆಗೆ ಬಡಿದ ಅವರ ತಲೆಗೆ ಬಲವಾಗಿ ಪೆಟ್ಟು ಬಿದ್ದಿರುತ್ತೆ. ಬೋಳಾದ ತಲೆ ಜಜ್ಜಿ ರಕ್ತ ಚಿಮ್ತಾ ಇರುತ್ತೆ. ಇನ್ನು ರಂಗರಾಜ ಭಟ್ರು ಕೂಡ ಒಂದು ಹಳೆ ಬಟ್ಟೆನ ತಗೊಂಡು ಬಂದು ಶಾಸ್ತ್ರಿಗಳ ತಲೆಗೆ ಕಟ್ತಾರೆ. ಅವರ ಭುಜವನ್ನ ಹಿಡಿದು ಮೆಲ್ಲಗೆ ಎಬ್ಬಿಸ್ತಾರೆ. ಇಲ್ಲೇ ಮಲಗ್ಬಿಡಿ, ಬೆಳಗ್ಗೆ ಹೋದ್ರಾಯ್ತು ಅಂತೇಳಿ ಹೇಳ್ತಾರೆ. ಹೌದು, ಇಲ್ಲೇ ಮಲಗ್ಬಿಡಿ ಅಂತ ಮಂಗೈ ಕೂಡ ಹೇಳ್ತಾಳೆ. ಆದರೆ ಶಾಸ್ತ್ರಿಗಳು ಬೇಡ ಬೇಡ, ನಾನು ಹೋಗ್ತೀನಿ, ಒಂದು ಕ್ಷಣನೂ ನಾನು ಇಲ್ಲಿರ್ಲಾರೆ ಅಂದ್ಕೊಂಡು ಮೆಲ್ಲ ಮೆಲ್ಲನೆ ಹೆಜ್ಜೆ ಹಿಡ್ತಾ ಹೊರಗಡೆ ಹೊರಡ್ತಾರೆ. ರಂಗರಾಜ ಭಟ್ರು ಕಲ್ಲು ಮಂಟಪದವರೆಗೂ ಹೋಗಿ ಶಾಸ್ತ್ರಿಗಳನ್ನ ಬಿಟ್ಟು ಬರ್ತಾರೆ. ಬರುವಾಗ, ಸ್ವಾಮಿ, ಬಡವನನ್ನು ಮರಿಬೇಡಿ, ಇವತ್ತು ಕಾಲ ಕೂಡ್ಲಿಲ್ಲ, ನಿಮ್ಮ ಆಸೆ ನೆರವೇರಲಿಲ್ಲ, ಬೇಕಾದ ಸಮಯಕ್ಕೆ ನೀವು ನಮ್ಮ ಮನೆಗೆ ಬರಬಹುದು, ನಂದೇನು ಆಕ್ಷೇಪಣೆ ಇಲ್ಲ, ಮಂಗೈ ತುಂಬ ಒಳ್ಳೆಯವಳು ಅಂತ ಹೇಳ್ತಾರೆ. ಶಾಸ್ತ್ರಿಗಳು ತಟ್ಟನೆ ಹಿಂತಿರುಗ್ತಾರೆ. ಭಟ್ಟರ ಕೆನ್ನೆಗೆ ಫಟ್ ಅಂತ ಹೊಡೆದು ಒಳಗೆ ಹೋಗ್ತಾರೆ. ಇವತ್ತು ನನ್ನ ಪ್ರಾಣ ಉಳೀತು, ಭಟ್ಟರ ಹೆಂಡತಿ ಜೊತೆಲಿ ನಾನು ಮಲ್ಕೊಂಡಿದ್ರೆ ಇಷ್ಟು ಹೊತ್ತಿಗೆ ನಾನು ಯಮಲೋಕ ಸೇರ್ಬೇಕಾಗಿತ್ತು ಅಂತ ಅಂದ್ಕೊಂಡು ಶಾಸ್ತ್ರಿಗಳು ತಮ್ಮ ಏಕಾಂತದ ಕೋಣೆಗೆ ಹೋಗ್ತಾರೆ. ಎರಡು ವಿಸ್ಕಿ ಸೀಸೆಗಳನ್ನು ಕೈಗೆ ತಗೊಂತಾರೆ. ಗಾಜಿನ ಲೋಟಕ್ಕೆ ವಿಸ್ಕಿ ಸುರ್ಕೊಂಡಾಗ ಆ ಕ್ಷಣದಲ್ಲಿ ಇದ್ದಕ್ಕಿದ್ದಾಗೆ ರಾಜೇಶ್ವರಿಯ ನೆನಪಾಗತ್ತೆ. ಅಣ್ಣಯ್ಯ ಅಂತ ಆಕೆ ಒಮ್ಮೆ ಕರೆದದ್ದು ಕಿವಿಲಿ ಪ್ರತಿಧ್ವನಿಸ್ದಂಗೆ ಆಗತ್ತೆ. ಜೀವ ಹೋಗ್ತಿದ್ದ ಸಮಯದಲ್ಲಿ ಜೀವ ಕೊಟ್ಟಂತಹ ಸವಿ ಮಾತು ಅದು. ಮಂಗಯ್ಯಮ್ಮಾಳ್ ಕಣ್ಣು ಮುಂದೆ ನಿಂತಂಗಾಗತ್ತೆ ಅವ್ರಿಗೆ. ರಾಜೇಶ್ವರಿ ಹಾಗೆ ಇವಳು ಕೂಡ ಅಣ್ಣಯ್ಯ ಅಂತ ಕರಿಬಾರ್ದಾಗಿತ್ತಾ ಅಂತ ಅಂದ್ಕೊಳ್ತಾರೆ.
ವಿಸ್ಕಿ ಸೀಸೆಗಳನ್ನು ಬರಿದು ಮಾಡ್ತಾರೆ. ಶಯ್ಯಾಗಾರಕ್ಕೆ ನಡೆದು ಉರುಳ್ಕೊಳ್ತಾರೆ. ರಾತ್ರಿ ಎಲ್ಲ ರಾಜೇಶ್ವರಿ ಅಣ್ಣಯ್ಯ ಅಣ್ಣಯ್ಯ ಅಂತ ಹತ್ತಾರು ಬಾರಿ ಕರೀತಾ ಅವ್ರ ಹತ್ರ ಕೂತ ಹಾಗೆ ಶಾಸ್ತ್ರಿಗಳು ಕನಸು ಕಾಣ್ತಾರೆ. ಮಂತ್ರವಿದ್ಯೆ ಕಲಿತ ಮೇಲೆ ಅವ್ರು ಕಂಡಿದ್ದು ಅದೇ ಮೊದಲು ಕನಸು. ಅದು ಅಣ್ಣ ತಂಗಿಯರ ವಾತ್ಸಲ್ಯದ ಸವಿಗನಸು. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.